ಕಾನೂನು ಬಾಹಿರವಾಗಿ ಲೋಡಿಂಗ್ ಅನ್ಲೋಡಿಂಗ್ ವಾರ್ನಿ ಮಾಮೂಲಿ ಹೆಸರಿನಲ್ಲಿ ಲಾರಿ ಮಾಲೀಕರಿಗೆ ಆಗುತ್ತಿರುವ ಅನ್ಯಾಯ ತಡೆ ಹಿಡಿಯಬೇಕು ಎಂದು ಲಾರಿ ಓನರ್ ವೆಲ್ಫೇರ್ ಅಸೋಸಿಯೇಷನ್ ಮುಖಂಡರು ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದೆ. ವರ್ತಕರು ಹಾಗೂ ಕೈಗಾರಿಕಾದವರು ಆಗಲಿ ತಮ್ಮ ಸರಕನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಸಾಗಾಣಿಕೆ ಮಾಡಲು ಲಾರಿಗಳನ್ನು ಬಾಡಿಗೆಗೆ ಪಡೆದುಕೊಳ್ಳುತ್ತಾರೆ. ಆದರೆ ಅವರ ಸರಕನ್ನು ಲೋಡ್ ಅಥವಾ ಅನ್ಲೋಡ್ ಮಾಡಲು ಕೊಡಬೇಕಾದ ಮಾಮೂಲಿ ವಾರ್ನಿ ವೆಚ್ಚವನ್ನು ತಾವೇ ಪಾವತಿಸುವುದನ್ನು ಬಿಟ್ಟು ಲೋಡಿಂಗ್ ಅನ್ಲೋಡಿಂಗ್ ವಾರ್ನಿ ಮಾಮೂಲಿ ಎಂದು ಲಾರಿಯವರಿಂದ ವಸೂಲಿ ಮಾಡಿ ಲಾರಿ ಮಾಲೀಕರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಇದು ಕಾನೂನು ಬಾಹಿರ ಆಗಿರುತ್ತದೆ. ಲಾರಿಯವರು ಇದಕ್ಕೆ ಒಪ್ಪದಿದ್ದಾಗ ವರ್ತಕರಾಗಲಿ ಅಥವಾ ಕೈಗಾರಿಕಾದವರಾಗಲಿ ಲಾರಿಗಳನ್ನು ಲೋಡ್ ಅಥವಾ ಅನ್ಲೋಡ್ ಮಾಡದೆ ಹಾಗೆ ನಿಲ್ಲಿಸಿ ಲಾರಿ ಚಾಲಕರಿಗೆ ಅಥವಾ ಮಾಲಕರಿಗೆ ಕಿರುಕುಳ ನೀಡುತ್ತಿದ್ದಾರೆ. ಕಾರಣ ಲೋಡಿಂಗ್ ಅನ್ಲೋಡಿಂಗ್ ವಾರ್ನಿ ಮಾಮೂಲಿ ಟಾಪಲ್ ಮತ್ತು ವೇಬ್ರಿಡ್ಜ್ ಹಣವನ್ನು ಲಾರಿ ಮಾಲೀಕರು ಕೊಡುವುದಿಲ್ಲವೆಂದು ಹಾಗೂ ತೂಕದ ಪ್ರಕಾರ ಲಾರಿ ಬಾಡಿಗೆ ಕಡಿತಗೊಳಿಸುವ ನಿಯಮವನ್ನು ತೆಗೆದುಹಾಕಬೇಕು ಎಂದು ತೀರ್ಮಾನಿಸಿದ್ದೇವೆ. ಅದರಂತೆ ನಮ್ಮ ಸಂಘದ ವತಿಯಿಂದ ರಾಯಚೂರು ಜಿಲ್ಲೆಯ ಎಲ್ಲಾ ಲಾರಿ ಮಾಲೀಕರ ಸಭೆಯನ್ನು ಕರೆದು ಈ ವಿಷಯವನ್ನು ಚರ್ಚಿಸಿ ಲೋಡಿಂಗ್ ಅನ್ಲೋಡಿಂಗ್ ವಾರ್ನಿ ಮಾಮೂಲಿ ಲಾರಿ ಮಾಲೀಕರು ಕೊಡುವುದಿಲ್ಲವೆಂದು ನಮ್ಮ ಸಂಘದ ವತಿಯಿಂದ ತೀರ್ಮಾನಿಸಲಾಗಿದೆ. ಡೀಸೆಲ್, ಟೋಲರ್, ಇನ್ಸೂರೆನ್ಸ್, ಟೈರ್, ಲಾರಿಯ ಬಿಡಿ ಭಾಗಗಳ ದರ ಹೆಚ್ಚಳವಾಗಿದ್ದು ಲಾರಿ ಮಾಲೀಕರ ಪರಿಸ್ಥಿತಿ ಮತ್ತಷ್ಟು ಗಂಭೀರವಾಗಿದ್ದು ಲಾರಿ ಮಾಲೀಕರ ಕುಟುಂಬವನ್ನು ನಿರ್ವಹಣೆ ಮಾಡುವುದು ತುಂಬಾ ಕಷ್ಟಕರವಾಗಿರುತ್ತದೆ. ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಕಾನೂನು ಪ್ರಕಾರ ಸೂಕ್ತ ಕ್ರಮ ಕೈಗೊಂಡು ಲಾರಿ ಮಾಲೀಕರಿಗಾಗಿ ಆಗುತ್ತಿರುವ ಅನ್ಯಾಯವನ್ನು ಪರಿಹರಿಸಿ ಲಾರಿ ಮಾಲೀಕರಿಗೆ ನ್ಯಾಯವನ್ನು ಒದಗಿಸಬೇಕೆಂದು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಲಾಯಿತು. ಮತ್ತು ಒಂದು ವಾರದೊಳಗೆ ಲಾರಿ ಮಾಲೀಕರ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಜನವರಿ ಇಪ್ಪತ್ತೆರಡರಂದು ಜಿಲ್ಲೆಯಾದ್ಯಂತ ಲಾರಿ ಮುಷ್ಕರ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರಾಯಚೂರು ಗೂಡ್ಸ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ರಿ ಅಧ್ಯಕ್ಷ ಶಿವಶರಣಪ್ಪ, ಕಾರ್ಯದರ್ಶಿ ಮೊಹಮ್ಮದ್ ಇಕ್ಬಾಲ್, ಖಜಾಂಚಿ ಮೊಹಮ್ಮದ್ ಜಾವೀದ್ ಹುಸೇನ್, ಸಹ ಕಾರ್ಯದರ್ಶಿ ಸತ್ಯಾರೆಡ್ಡಿ ಸೇರಿದಂತೆ ಸಂಘದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಲಾರಿ ಅಸೋಸಿಯೇಷನ್ ಎರಡೂ ಸೇರಿ ಇದು ಮ್- ಇದ್ರ ಬಗ್ಗೆ ಚರ್ಚಿಸಿ ತೀರ್ಮಾನ ತಗೊಂಡಿದ್ದೀವಿ ಸರ್.
ಬೇರೆ ರಾಜ್ಯಗಳೆಲ್ಲ ಅದೇ ತರ ಇದೆ ನೋಡುವ.
ಹಾ, ಬೇರೆ ಕಡೆ
ಲಾಸ್ಟ್ ಟೈಮ್ ಕೊಟ್ಟಿದ್ದು ಲೆಟರ್ ಕೂಡ ಹಚ್ಚಿನಿ ಸರ್, ಅದಕ್ಕೆ ನಿಮಗೆ ಸರ್.
ಈಗ ರಾಯಚೂರಿನಲ್ಲಿ ಬಹಳಷ್ಟು ಸುಮಾರು ಅಂದ್ರೆ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಖರ್ಚು ಬರಾಕತ್ತೆ ಸರ್. ಬರೀ ಅಲ್ಲಿ ಹೋಗಿ
ಒಂದು ನೂರ ಐವತ್ತು ಏಳು ಸಾವಿರ ರೂಪಾಯಿ ಲೋಡಿಂಗ್ ತಗೊಂತಾರೆ.
ಕಾಟನ್ ಮೇಲೆ seven thousand up to seven thousand collect ಮಾಡಿ ಸರ್.
ಅದು ಮತ್ತೆ ಟಪಾಲ್ ಮುನ್ನೂರು ರೂಪಾಯಿ ಸರ್.
ಕಾನೂನು ಬಾಹಿರವಾಗಿ.
ಅವ್ರ ಲೋಡ್ ಟಪಾಲಿ ನಾವು ಕೊಡ್ಬೇಕು.
ಕಾಟ ಮಾಡೋದು, ಮಾಡೋದು ಎಲ್ಲ ನಮ್ದಲ್ಲಿ ಇಸ್ಕೊಂತಾರೆ ಸರ್ ಅದು.
ಕಾಟಕ್ಕೆ ನಾವು ಕೊಡ್ಬೇಕು.
ಲಾರಿ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಮತ್ತು ಲಾರಿ ಓನರ್ಸ್ ಅಸೋಸಿಯೇಷನ್ ಕಡೆಯಿಂದ ನಾವೊಂದು ಮೆಮೊರಂಡಮ್ ಕೊಡಕ್ ಬಂದಿದ್ದೀವಿ ಡಿ ಸಿ ಸಾಹೇಬರಿಗೆ. ನಮ್ಗೆ ಅನ್ಯಾಯ ಆಗ್ತಾ ಇದೆ. ಲೋಡಿಂಗ್ ಅನ್ಲೋಡಿಂಗ್ ಲೋಡಿಂಗ್ ದುಡ್ಡು ತಗೋಬಾರ್ದು, ಅವರೇ ಕೊಡ್ಬೇಕು. ಅದು ನಮ್ಮ ಮೇಲೆ ಹಾಕಿ ನಮ್ಗೆ ನಮ್ಮ ನಮ್ಮಿಂದ ಕೊಡ್ತಾ ಕೊ- ಕೊಡಿಸ್ತಾ ಇದ್ದಾರೆ. ಇದು ಕಾನೂನು ಬಾಹಿರವಾಗಿದೆ. ಲೋಡಿಂಗ್ ಒಂದೇ ಅಲ್ಲ.